ಮುಚ್ಚಿದ್ರೆ ಕೊಗೆ ಬರ್ತಂತ ನನ್ನ ಕೂಗು. ಅಲ್ಲಿ ಕೊಗೆ ಇರ್ತಾನಂತ ಕೂಗ. ಅಲ್ಲಿಂದ ಅಲ್ಲಿಂದ ಕೂಗು, ಕೊಗೆ ಇರ್ತಾನಂತ ಅಲ್ಲಿಂದ. ಆಯ್ತಾ?
Okay, done. Come, will go.
ಕೊಗೆ ಇರ್ತಾನೆ ಮಮ್ಮಿ, ಕೊಗೆ ಇರ್ತಾನ ಬಾ, ಕೊಗೆ ಇರ್ತಾನ ಬಾ. ಕೊಗೆ ಇರ್ತಾನ.
ಗೊಗ್ಗಯ್ಯ ಕೆಳಗಡೆ ಕುತ್ಕೊಂಡ್ಬಿಟ್ರೆ ಹೋಗ್ಬಿಡ್ತಾನಾ?
ಎಲ್ಲೇ?
ಹಾಂ,
ಎಲ್ಲೋನೆ?
ಎಲ್ಲೂ ಇಲ್ಲ ಗೊಗ್ಗಯ್ಯ. ನೀನು ಓಡಿಸು ಬಾ, ಓಡಿಸು, ಮುಂದೆ ಓಡಿಸು.
ಅಲ್ಲಿ ಗಾಡಿ ಬರುತ್ತೆ.
ಬಂದರೆ ಅವ್ರ ಸೈಡಲ್ಲಿ ಹೋಗ್ತಾರೆ, ನೀನು ಬಾ, ನಿನ್ನ ಸೈಡಲ್ಲಿ ಓಡಿಸು ನಡಿ. ಅಲ್ಲಿ ಗಂಟ ಓಡಿಸು ಬಾ, ಕಾರ್ ಗಂಟ ಓಡಿಸು
ಹ್ಮ್ ಹ್ಮ್
ಬಾ ಈ ಕಡೆ. ಕಮ್. ಅಲ್ಲೋಡಲ್ಲ ಅಜ್ಜಿ ನೋಡು, ನಡಿ, ಆಡು ಆಡು, ನೀನು ಓಡಿಸು. ಹ್ಞೂ,
ಮಾಮಿ, ನಾವು ಊರ್ಗ್ ಹೋಯ್ತಿದ್ರಾ?
ಯಾವ ಊರಿಗೆ? ಈ ಸೈಕಲಲ್ಲಿ ಊರಿಗೆ ಹೋಗೋಕ್ಕಾಗತ್ತಾ ನಾವು?
ಹ್ಮ್ ಹೋಗಲ್ಲ, ಹೋಗದ್ದೆ.
ಹ್ಞೂ,
ಮಾಮಿ, ಮಾಮಿಗೆ ಹೋದೆ ನಾಳೆ. ಮಾಮಿ, ನಾಳೆ ಮಾಮಿಗೆ ಹೋಗ್ದ ಮಾಮಿ.
ಹಾಂ ನಡಿ. ಹ್ಞೂ,
ಮಾಮಿ ಅಲ್ಲಿ ನೋಡು, ಅಲ್ಲಿ ಮೊನ್ನೆ ಅಲ್ಲಿ
ಹಾಂ, ಸೈಡಲ್ಲಿ ನಡಿ, ಸೈಡಲ್ಲಿ ನಡಿ. ಹಾಂ, ಅಂಕಲ್ ನೋಡು. ಹಾಂ ನಡಿ,
ಅಲ್ಲಿ ಗಾಡಿ ಅಲ್ವಾ?
ಗಾಡಿ ಹೋಯ್ತಲ್ಲ,
ಅಲ್ಲಿ ಅಲ್ಲಿ ಒಂದೈತೆ.
ನೀನು ಸೈಡ್ಗೆ ಹೋಗ್ಬೇಕು
ಅಲ್ಲೇ ಈ ಕಡೆ.
ಹಿಂಗೆ. ಹಾಂ.
ಹಾ, ನಾನು ಗಾಡಿ ಹತ್ರ ಹೋಗ್ತೀನಿ. ನಾನು.
ಹ್ಞೂ ಹ್ಞೂ
ಅಮ್ಮ, ಆ ಕಡೆ ಗಾಡಿ ಹೋಯ್ತೈತಿ, ಗಾಡಿ.
ಸರಿ ಬಾ, ಈ ಕಡೆ ತಿರುಗಿಸ್ಕೊ. ತಿರುಗು, ಹಿಂಗೆ ಹೋಗೋಣ ವಾಪಸ್ಸು. ವಾಪಸ್ ಹೋಗೋಣ ನಡಿ.
ಎಲ್ಲಿಗೆ?
ಮನೆ ಕಡೆ.
ಬೇರೆ ಆಗ್ತಾ ಇರೋದಿಲ್ಲ.
ಹಾಂ,
ಈ ಬೇರೆ ಆಗ್ತಾ ಇರೋದು.
ಈ ಕಡೆ ಅಲ್ಲಿ ಡಾಗಿಗಳಿದೆ ನಡಿ.
ಆ?
ಬನ್ನಿ ಬನ್ನಿ.
ಹ್ಮ್. ಮಮ್ಮಿ ಇಲ್ಲ, ಗಾಡಿ ಬರ್ತೈತೆ.
ಕಾರ್ಗೆಲ್ಲ ಟಚ್ ಮಾಡಬಾರ್ದು, ಈ ಕಡೆ ಬರಬೇಕು ನೀನು.
ಹ್ಮ್. ಮಮ್ಮಿ ಬಾ.
ಬರ್ತಾ ಇದೀನಿ ನಡಿ ನಡಿ.
ಮಾಡೋಣ ಬಾ. ಅಮ್ಮ, ನೀರು ಹಾಕೋ. ಮಮ್ಮಿ ಅಕ್ಕ ನೀರು ಕೊಡುವ.
ಹ್ಞೂ ನಡಿ.
ಅಮ್ಮ ಚಂದ್ರ ಚಂದ್ರ. ಅಪ್ಪ ಅಪ್ಪ ನೋಡು, ಇದು ನೋಡು.
ಹೇಳಮ್ಮ. ಚಂದ್ರ, ಚಂದ್ರನ ಮಗ.
ಚಂದ್ರ.
ಹಾಂ, ಚಂದ್ರನ ಮಗ.
ಅಲ್ಲಿ ಚಿಕ್ಕು ಚಂದ. ಅಮ್ಮ ಚಂದಮ್ಮ ಓಡಿ ಬಾ, ಚಂದದಿಂದ ಆಡು ಬಾ, ಚಕ್ಕರೆ ಚಕ್ಕರೆ
ಮುಂದೆ ನೋಡು. ಸಕ್ಕರೆ ಕಡ್ಡಿ ಕೊಡ್ತೀನಿ, ಮಿಕ್ಕರೆ ನಿಂಗೂ ಕೊಡ್ತೀನಿ, ಹತ್ತರೆ ನಾನು, ನಕ್ಕರೆ ನಾನು,
ಹತ್ತೀನಿ.
ಚಂದ ಮಾಮ
ಅಮ್ಮ ಗಾಳಿ ಬಂತು, ಗಾಳಿ ಬಂತು.
ಚಂದದಿಂದ.
ಮಮ್ಮಿ ಗಾಳಿ ಬುದ್ಧಿ ಬರುತ್ತೆ.
ಅವ್ರು ಆ ಕಡೆ ಹೋಗ್ತಾರೆ, ನೀನು ಓಡಿಸು ನಡಿ.
ಚಂದ ಮಾಮ ಓಡಿ ಬಾ, ಚಂದ
ಮುಂದೆ ನೋಡು.
ಅಮ್ಮ ಚಂದ ಮಾಮ
ಆಯಿತು,
ಚಂದ ಓಡಿ ಚಂದದಿಂದ ಆಡು ಬಾ, ಚಕ್ಕರೆ ಚಕ್ಕರೆ ಕಟ್ಟಿ ಬಾ, ನಿಕ್ಕೈ ನಿಂಗು ಓ
ಕೊಡ್ತೀನಿ, ನಕ್ಕರೆ ನಾನು, ಹತ್ತರೆ ನಾನು, ಚಂದ ಮಾಮ ಚಂದದಿಂದ.
ಆಡು ಬಾ.
ಹ್ಞೂ ನಡಿ.
ಅವ ಇನ್ನೂ ಹಾಕ್ತೀನಿ ಇಲ್ಲಿ.
ಹ್ಞೂ ಮುಂದೆ ನಡಿ, ಇನ್ನ ಆ ಕಡೆ ಗಂಟೆ ಹೋಗ್ಬಿಟ್ ಬಾ.
ಆಮೇಲೆ ಗಾಡಿ.
ಹಾಂ,
ಚಂದ್ರ ಅಲ್ಲ.
ಶ್ರುತಿ ಮನೆಯಲ್ಲಿರೋದು?
ಅಲ್ಲಿ.
ಹ್ಞೂ, ನಡಿ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ವಾಪಸ್.
ಜೊತೆ ರಾಮ.
ಶ್ರುತಿ ಊರಿಗೆ ಹೋಗಿದ್ದಾಳಮ್ಮ.
ಓಡ.
ಹ್ಞೂ.
ಓಡಲು.
ಇಲ್ಲ ಚಿನ್ನಿ, ಅವರು ಊರಿಗೆ ಹೋಗಿದ್ದಾರೆ.
ಬಾ, ಅಲ್ಲಿ ಕೊಂಟ ಇದು ಚಕಲ ಅಲ್ಲಿ ಕಲ್ಲೇ ಇದು ಈ ಕಡೆ ಸಿಕ್ತೀನಿ. ಬಾ, ಅಲ್ಲಿ ನೋಡಿ ಐತೆ, ರೈಲ್ ಬಿಡೋಗ್ತೀವಿ ಹಂಗೆ ಇರ್ತಾರೆ ಹಂಗಿತ್ತೆ. ಮಮ್ಮಿ ಕರ್ತಿ ಹೇಗೆ ಬರ್ತೀನಿ ನೋಡಿ. ಅಮ್ಮ, ಈ ಕಡೆ ಬರ್ತಿದ್ದೆ ಗಾಡಿ. ಮಮ್ಮಿ ಬಾ.